enantheeri?
ರಾಜಕೀಯ ಅಂದಾಗ ತುಂಬ ಜನರಿಗೆ ಆಶ್ಚರ್ಯ ಆಗ್ಬೋದು, ಡಿ.ವಿ.ಜಿ ಅವರಿಗೂ ರಾಜಕೀಯಕ್ಕೂ ಸಂಬಂಧ ಇದೆಯಾ? ಡಿ.ವಿ.ಜಿ ಅವರು ರಾಜಕೀಯ ಮಾಡ್ತಾ ಇದ್ರಾ? ಇಲ್ಲ. ಆದರೆ ಡಿ.ವಿ.ಜಿ ಅವರು ರಾಜಕೀಯದಲ್ಲಿ ಬಹಳ ಸಕ್ರಿಯರಾಗಿದ್ದರು ಮತ್ತು ಡಿ.ವಿ.ಜಿ ಅವರು ಇದ್ದಂಥ ಕಾಲಘಟ್ಟದಲ್ಲಿ ರಾಜಕೀಯಕ್ಕೂ ಒಂದು ಘನತೆ ಇತ್ತು, ಅಥವಾ ಡಿ.ವಿ.ಜಿ ಅಂತವರು ಅಂಥ ಘನತೆಯ ರಾಜಕೀಯವನ್ನು ಮಾಡ್ತಾ ಇದ್ರು. ಹಾಗಾಗಿ ಬಹಳ ದೀರ್ಘಕಾಲ ಡಿ.ವಿ.ಜಿ ಅವರು ರಾಜಕೀಯ ಕ್ಷೇತ್ರದಲ್ಲಿ ಸಕ್ರಿಯರಾಗಿದ್ರು ಅನ್ನೋದು 10ನೇ ತರಗತಿಯನ್ನೇ ಅವರು ಸರಿಯಾಗಿ ಮುಗಿಸಿಲ್ಲ ಅನ್ನೋದು ಗೊತ್ತಾಗತ್ತೆ, ನಾವೆಲ್ಲ ಕೇಳಿರುವಂಥದ್ದು. ಆದರೆ ಡಿ.ವಿ.ಜಿ ಅವರು ಮೈಸೂರು ವಿಶ್ವವಿದ್ಯಾಲಯದ ಸೆನೆಟ್ ಮೆಂಬರ್ ಆಗಿ, ಸೆನೆಟ್ ಸದಸ್ಯರಾಗಿ 1927ರಿಂದ 42ರ ತನಕ ಸುಮಾರು 15 ವರ್ಷಗಳ ಕಾಲ, 15 ವರ್ಷದ ದೀರ್ಘಕಾಲ ಅವರು ಸೇವೆಯನ್ನು ಸಲ್ಲಿಸಿದರು ಮೈಸೂರು ವಿಶ್ವವಿದ್ಯಾಲಯದ ಸೆನೆಟ್ ಮೆಂಬರ್ ಆಗಿ. ಅದೇ ರೀತಿ ರಾಜ್ಯ ನಿಬಂಧನ ಸುಧಾರಣಾ ಸಮಿತಿ ಅಂತ ಇತ್ತು, ಮೈಸೂರು ಮಹಾರಾಜ ಆಡಳಿತದಲ್ಲಿದ್ದಂಥದ್ದು. ಆ ಸಮಿತಿಯ ಸದಸ್ಯರಾಗಿ ಅವರು 1938, 39, 40 ಆ ಕಾಲಘಟ್ಟದಲ್ಲಿ ಸಮಿತಿ ಸದಸ್ಯರಾಗಿ ಅವರು ಜವಾಬ್ದಾರಿ ನಿರ್ವಹಿಸ್ತಾರೆ. ಈಗಿನ MLAಗಳು, MPಗಳು, MP ಆಗಿದ್ದಗಳು ಕೂಡ, MLA ಆಗಿದ್ದಗಳು ಕೂಡ ಬೇರೆ ಬೇರೆ ಸಮಿತಿಗಳಲ್ಲಿ ಹೇಗೆ ಜವಾಬ್ದಾರಿ ನಿರ್ವಹಿಸ್ತಾರೆ, ಹಾಗೆ ಡಿ.ವಿ.ಜಿ ಅವರು ನಿಬಂಧನ ಸುಧಾರಣಾ ಸಮಿತಿ ಅಂತ ಇತ್ತು, ಅದರ ಸದಸ್ಯರಾಗಿ ಅವರು ಕೆಲಸವನ್ನು ನಿರ್ವಹಿಸ್ತಾ ಇದ್ರು. ನಮಗೆಲ್ಲರಿಗೂ ಗೊತ್ತಿರುವಂತೆಯೇ ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ಬರೋ ಹೊತ್ತಿಗೆ ಇಡೀ ದೇಶದಲ್ಲಿ ಸಂಸ್ಥಾನಗಳು ನೆಲೆ ಮಾಡಿತ್ತು. ಹೆಚ್ಚಿನ ಸಂಸ್ಥಾನಗಳು ಬ್ರಿಟಿಷರ ಅಧೀನದಲ್ಲಿತ್ತು. ಇನ್ನು ಕೆಲವು ಸಂಸ್ಥಾನಗಳು ಮಹಾರಾಜರು ಆಯಾ ಸಂಸ್ಥಾನದ ರಾಜ ಮಹಾರಾಜರ ಒಡೆತನದಲ್ಲಿತ್ತು. ಕೆಲವು ಪ್ರದೇಶಗಳು ಅಥವಾ ಎಷ್ಟೋ ಪ್ರದೇಶಗಳು ಈ ಸಂಸ್ಥಾನಗಳನ್ನು ಬಿಟ್ಟು ನೇರವಾಗಿ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು. ಇದು ಆಗಿನ ಸಂಸ್ಥಾನಗಳ ಸ್ಥಿತಿ. ಈ ಸಂಸ್ಥಾನಗಳು ಅಂದರೆ ಮೈಸೂರು ಸಂಸ್ಥಾನ ಇತ್ತು, ಜಮಖಂಡಿ ಸಂಸ್ಥಾನ ಇತ್ತು, ಗ್ವಾಲಿಯರ್ ಸಂಸ್ಥಾನ ಇತ್ತು, ಹೈದರಾಬಾದ್ ಬಗ್ಗೆ ಕೇಳಿರ್ತೀವಿ. ಹೀಗೆ ಇಡೀ ದೇಶದಲ್ಲಿ ಎಷ್ಟು ಸಂಸ್ಥಾನಗಳಿದ್ವು ಅಂದ್ರೆ ಬಹುಶಃ ಆಶ್ಚರ್ಯ ಆಗುತ್ತೆ, 562ಕ್ಕೂ ಹೆಚ್ಚು ಸಂಸ್ಥಾನಗಳಿದ್ವಂತೆ. ಮತ್ತು ಎಲ್ಲ ಸಂಸ್ಥಾನಗಳು ಕೂಡ ಅವರವರೇ ಜಗತ್ತಿಗೆ ಪ್ರಮುಖರು, ಅವ್ರ ಜಗತ್ತು ಅವ್ರದೇ ಆದಂಥ ಜಗತ್ತು, ಅವರಲ್ಲಿ ರಾಜ ಮಹಾರಾಜರು. ಆದರೆ ನಮಗೆಲ್ರಿಗೂ ಇತಿಹಾಸ ಗೊತ್ತಿರುವಂತೆಯೇ ಸರ್ದಾರ್ ಪಟೇಲರ ನೇತೃತ್ವದಿಂದಾಗಿ ಇವತ್ತಿನ ಭಾರತದ ಭೂಪಟೆಯನ್ನು ನೋಡ್ತೀವಿ. ಆ ಭೂಪಟದ ಮಾನ್ಯತೆಯನ್ನು ತಂದುಕೊಟ್ಟಂಥವ್ರು ಸರ್ದಾರ್ ಪಟೇಲರು. ಯಾಕೆಂದ್ರೆ ಈ ಎಲ್ಲ ಸಂಸ್ಥಾನಗಳನ್ನ ಒಟ್ಟಾಗಿ ಭಾರತಕ್ಕೆ ಸೇರಿಸಿದಂಥವ್ರು. ಅಷ್ಟಾದರೂ ಕೂಡ ಕಾಶ್ಮೀರ ಉಳಿಯಿತು, ಹೈದರಾಬಾದಿನ ಗಲಾಟೆ ಅದೆಲ್ಲವೂ ಬೇರೆ ಇದು. ಆದರೆ ಈ ಸಂಸ್ಥಾನಗಳ ಬಗ್ಗೆ ನಾನು ಯಾಕೆ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದ್ರೆ, ಆ ಕಾಲಘಟ್ಟದಲ್ಲಿ ಅಂದ್ರೆ ಡಿ.ವಿ.ಜಿ ಅವರು ಸಕ್ರಿಯವಾಗಿದ್ದಂತಹ, ರಾಜಕೀಯದಲ್ಲಿ ಹೆಚ್ಚು ಸಕ್ರಿಯವಾಗಿದ್ದಂತಹ ಕಾಲಘಟ್ಟದಲ್ಲಿ ಸಂಸ್ಥಾನಗಳ ಬಗ್ಗೆ ಬಹಳ ಅಧಿಕೃತವಾಗಿ, ಇಡೀ ದೇಶದಲ್ಲಿ ಅಧಿಕೃತವಾಗಿ ಮಾತನಾಡಬಲ್ಲಂತ ವ್ಯಕ್ತಿಗಳ ಪೈಕಿ ಡಿ.ವಿ.ಜಿ ಅವರು ಪ್ರಮುಖರಾಗಿದ್ರು ಅನ್ನೋದು ಇದು ಬಹಳ ಮುಖ್ಯವಾದಂಥದ್ದು. ಸಂಸ್ಥಾನಗಳ ಸಮಸ್ಯೆಗಳ ಬಗ್ಗೆ ಇಡೀ ದೇಶಗಳಿಂದ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹತ್ರ ಸಲಹೆಗಳನ್ನು ಕೇಳಲಿಕ್ಕೆ ಜನಗಳು ಬರೋರು. ಬೇರೆ ಬೇರೆ ರಾಜ ಮಹಾರಾಜರು ಅಥವಾ ಅಲ್ಲಿಯ ಮಂತ್ರಿ ಪರಿಷತ್ತಿನ ಜನಗಳು ವಿಶ್ವೇಶ್ವರಯ್ಯ ಅವರನ್ನು ಕೇಳಲಿಕ್ಕೆ ಬರೋರಂತೆ. ವಿಶ್ವೇಶ್ವರಯ್ಯ ಅವರು ಅವರಿಗೆ ಸಮಸ್ಯೆಗೆ ಪರಿಹಾರವನ್ನು ಹೇಳಿ ಕಳಿಸೋರು. ವಿಶ್ವೇಶ್ವರಯ್ಯ ಅವರಿಗೆ ಏನಾದರೂ ಸಮಸ್ಯೆ ಇದ್ರೆ, ಅಂದ್ರೆ ಇದು ಸರಿ ಹೋಗಿಲ್ಲ, ಇನ್ನೂ ಅಪ್ಗ್ರೇಡ್ ಆಗಬೇಕು, ಇನ್ನೂ ಚೆನ್ನಾಗಿರೋ ಸಮಸ್ಯೆಗೆ ಪರಿಹಾರ ಹುಡುಕ್ಬೇಕು ಅಂತಿದ್ರೆ ಅವರು ಡಿ.ವಿ.ಜಿ ಅವ್ರ ಹತ್ರ ಕಳಿಸ್ತಾ ಇದ್ರಂತೆ, ಅಥವಾ ಅವರೇ ಸ್ವತಃ ಬರ್ತಾ ಇದ್ರಂತೆ. ಅಂದ್ರೆ ವಿಶ್ವೇಶ್ವರಯ್ಯವರಿಗೂ ಸಮಾಧಾನ ಹೇಳುವಂತ ಶಕ್ತಿ, ಅಂದ್ರೆ ಆಗಿನ ಕಾಲದ ಸಂಸ್ಥಾನಗಳ ಬಗ್ಗೆ ಬಹಳ ಅಧಿಕೃತವಾಗಿ ಹೇಳ್ತಾ ಇದ್ದಂಥ ವ್ಯಕ್ತಿ ಅವರು ಡಿ.ವಿ.ಜಿ ಅವರು ಅಂತ. ಮತ್ತು ಈ ಸಂಸ್ಥಾನಗಳ ಬಗ್ಗೆ ನಮ್ಮ ಕಾಂಗ್ರೇಸ್, ಈಗಿನ ಕಾಂಗ್ರೇಸ್ ಅಲ್ಲ, ಆಗಿನ ಕಾಂಗ್ರೇಸ್ ಅಥವಾ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಸಂಸ್ಥಾನಗಳ ಬಗ್ಗೆ ಯಾವುದೇ ಸ್ಪಷ್ಟತೆ ಇರಲಿಲ್ಲ. ಸ್ವಾತಂತ್ರ್ಯ ಸಿಕ್ಕಿದ್ರೆ ಸಾಕು, ತಾನು ಪ್ರಧಾನಮಂತ್ರಿ ಆದ್ರೆ ಸಾಕು ಅನ್ನುವ ಆತುರತೆ ನೆಹರು ಅಂಡ್ ಟೀಮ್ ಅವರಲ್ಲಿ ಇತ್ತು. ಆದರೆ ಈ ಸಂಸ್ಥಾನಗಳ ಕಥೆ ಏನು? ಇದ್ರ ಬಗ್ಗೆ ಬಹುಶಃ ಪಟೇಲರು, ಡಿ.ವಿ.ಜಿ ಅವರು ಇಂಥವ್ರನ್ನು ಬಿಟ್ಟರೆ ಇನ್ಯಾರಿಗೂ ಕೂಡ ಅಂತ ಘನತರವಾದಂಥ ಉದ್ದೇಶ ಅಥವಾ ಹೀಗೇನೆ ಇರಬೇಕು ಅನ್ನೋ ಸ್ಪಷ್ಟತೆ ಆಗಿನ ಕಾಲಘಟ್ಟದಲ್ಲಿ ಇರಲಿಲ್ಲ. ಡಿ.ವಿ.ಜಿ ಅವರಿಗೆ ಈ ಸಂಸ್ಥಾನಗಳ ಬಗ್ಗೆ ಅತೀವಾದಂಥ ಕಳಕಳಿ ಇತ್ತು. ಯಾರಿಗೆ ರಾಜಕೀಯ ಗೊತ್ತಿರುತ್ತೆ ಅಂಥವ್ರು ವಿ.ಪಿ. ಮೆನನ್ ಅನ್ನೋರ ಹೆಸರು ಕೇಳಿರ್ತೀರಿ. ಅವರು ಅವರ ಪುಸ್ತಕದ ಒಂದ್ ಕಡೆ ಮೆನ್ಷನ್ ಮಾಡಿದ್ದಾರೆ. ನಾಡೋಜ ಎಸ್.ಆರ್. ರಾಮಸ್ವಾಮಿಗಳು ಅದನ್ನು ಅವರ ಪುಸ್ತಕದಲ್ಲಿ ಕೋಟ್ ಮಾಡಿರುವಂಥದ್ದು, ನಾನು ಅದನ್ನು ನಿಮ್ಮ ಸಂಗಡ ಹಂಚ್ಕೋಬೇಕು ಅಂತ. ಒಂದ್ ಕಡೆಗೆ ಅವ್ರು ಹೇಳುವಂಥದ್ದು ಏನಂದ್ರೆ, ವಿ.ಪಿ. ಮೆನನ್ ಅವರು ಸಂಸ್ಥಾನಗಳ ಬಗ್ಗೆ ನೀವು ಚರ್ಚೆ ಮಾಡಬೇಕು ಅಂದ್ರೆ ಡಿ.ವಿ.ಜಿ ಅವರ ಸಲಹೆಗಳನ್ನ, ಡಿ.ವಿ.ಜಿ ಅವರ ಲೇಖನಗಳನ್ನ ಅದನ್ನ ಗಮನಿಸಿ. ಅಕಸ್ಮಾತ್ ಡಿ.ವಿ.ಜಿ ಅವರ ಬರಹಗಳಲ್ಲಿ ಸಂಸ್ಥಾನಗಳ ಬಗ್ಗೆ ನಿಮಗೆ ನೀವು ಅಂದ್ಕೊಂಡಿರುವಂತಹ ವಿಷಯ, ಫಾರ್ ಎಕ್ಸಾಂಪಲ್ ನಾವೆಲ್ಲ ಅಂದ್ಕೊಂಡಿದ್ವಿ ಈ ಸಂಸ್ಥಾನಕ್ಕೆ ಹೀಗಾಗಬೇಕು, ಡಿ.ವಿ.ಜಿ ಅವ್ರ ಹತ್ರ ಹೋಗಿ ಕೇಳಿದ್ವಿ ಅಥವಾ ಅವ್ರ ಲೇಖನ ಓದಿದ್ವಿ, ಡಿ.ವಿ.ಜಿ ಅವರು ಉಲ್ಲೇಖ ಮಾಡೇ ಇಲ್ಲ ಅಂತ ನಿಮ್ಗೆ ಅನಿಸಿದ್ರೆ ನೀವು ಆ ಸಂಗತಿಗಳ ಬಗ್ಗೆ ಗಮನ ಹರಿಸಬೇಕು ಅಂತ ಇಲ್ಲ ಅಂತ, ಅದನ್ನ ನೀವು ನೆಗ್ಲೆಕ್ಟ್ ಮಾಡ್ಬೋದು ಅಂತ ವಿ.ಪಿ. ಮೆನನ್ ಅವರು ಬರೀತಾರೆ. ಅಂದ್ರೆ ಡಿ.ವಿ.ಜಿ ಅವರು ನೆಗ್ಲೆಕ್ಟ್ ಮಾಡಿದ್ರು ಅಂದ್ರೆ ಅದಕ್ಕೆ ಸಂಸ್ಥಾನದಲ್ಲಿ ಯಾವುದೇ ಮಹತ್ವ ಇಲ್ಲ ಅಂತ. ಅಂದ್ರೆ ಕಲ್ಪನೆ ಮಾಡ್ಕೊಳ್ಳಿ, ಒಬ್ಬ ರಾಜಕೀಯ ಪಂಡಿತ ಹೇಗಿರ್ಬೇಕು ಅನ್ನೋದಕ್ಕೆ ಡಿ.ವಿ.ಜಿ ಅವರು ಬಹಳ ಎತ್ತರದ ಸ್ಥಾನದಲ್ಲಿ ನಾವು ಅವರನ್ನು ನೋಡ್ತೀವಿ ಅಂತ.
ಎರಡನೇ ದುಂಡು ಮೇಜಿನ ಪರಿಷತ್ ಆಗುತ್ತೆ, ರೌಂಡ್ ಟೇಬಲ್ ಕಾನ್ಫರೆನ್ಸ್ ಲಂಡನ್ ಅಲ್ಲಿ ಆಗುತ್ತೆ. ಆ ಸಮಯದಲ್ಲಿ 1931 ಅಂತ ಅನ್ಕೋತೀನಿ. ಆ ಸಮಯದಲ್ಲಿ ಅಂಬೇಡ್ಕರ್ ಅವರು ಆ ಸಮ್ಮೇಳನಕ್ಕೆ ಭಾರತದಿಂದ ಹೋಗಿರ್ತಾರೆ. ಅವರು 31ನೇ ಇಸ್ವಿಯಲ್ಲಿ ನಡೆದಂತಹ ಆ ಸಮ್ಮೇಳನದಲ್ಲಿ ದೇಶೀಯ ಸಂಸ್ಥಾನಗಳ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಮತ್ತು ದೇಶೀಯ ಸಂಸ್ಥಾನಗಳ ಬಗ್ಗೆ ಉಲ್ಲೇಖ ಮಾಡುವಾಗ ಅಂಬೇಡ್ಕರ್ ಅವರು ಡಿ.ವಿ.ಜಿ ಅವರು ಇಂಥ ಮಾತನ್ನು ಹೇಳಿದ್ದಾರೆ, ಈ ಸಂಗತಿಗಳನ್ನು ಹೇಳಿದ್ದಾರೆ, ಡಿ.ವಿ.ಜಿ ಅವರು ಇದನ್ನು ಹೇಳಿದ್ರಿಂದ ಈ ಇಂಪ್ಲಿಮೆಂಟ್ ಆಗಬೇಕು ಅನ್ನುವಂಥ ವಿಷಯಗಳನ್ನ ಅಂಬೇಡ್ಕರ್ ಅವರು ದುಂಡು ಮೇಜಿನ ಪರಿಷತ್ತಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅಂಬೇಡ್ಕರ್ ಅವರು ಅಂತ ಅಂಬೇಡ್ಕರ್ ಕೂಡ ಪ್ರಭಾವ ಮಾಡಿದಂಥವರು ಡಿ.ವಿ.ಜಿ ಅವರು. ಬಹುಶಃ ಕೇವಲ ಕನ್ನಡದ ಬರಹಗಳು, ಕನ್ನಡದ ಪುಸ್ತಕಗಳು, ಅಂದ್ರೆ ಕನ್ನಡದಲ್ಲಿ ಬರಹಗಳು, ಕನ್ನಡದಲ್ಲಿ ಪುಸ್ತಕಗಳನ್ನ ಡಿ.ವಿ.ಜಿ ಅವರು ಬರೆದಿದ್ರೆ ಅಂಬೇಡ್ಕರ್ ಅವರಿಗೆ ಈ ಮಟ್ಟಿನ ಪ್ರಭಾವ ಬಹುಶಃ ಆಗ್ತಾ ಇರಲಿಲ್ವೇನೋ ಅಲ್ವಾ? ಹಾಗಿದ್ರೆ ಇನ್ನೇನಿರ್ಬೋದು? ಇನ್ನೊಂದು ಸಂಗತಿ ಇದೆ. ಸ್ವಾತಂತ್ರ್ಯ ಸಿಕ್ಕಂತ ಹೊಸತರಲ್ಲಿ ಆನಂದ ಕುಮಾರ ಸ್ವಾಮಿಗಳು, ಅವ್ರ ಬಗ್ಗೆ ನಾವೆಲ್ಲರೂ ಕೂಡ ಬಹುತೇಕ ತಿಳ್ಕೊಂಡಿರ್ಬೋದು, ತಿಳ್ಕೊಳ್ಬೇಕಾದಂತ ಒಬ್ಬ ವ್ಯಕ್ತಿ. ಆನಂದ ಕುಮಾರ ಸ್ವಾಮಿಗಳನ್ನ ಹೋಗಿ ಕೇಳ್ತಾರಂತೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ತಾ ಇದೆ, ನಿಮ್ಮ ಸಂದೇಶ ಏನು ಹೇಳಿ ಅಂತ. ಸಿಗ್ತಾ ಇರೋದು ಸ್ವಾತಂತ್ರ್ಯ ಭಾರತಕ್ಕೆ, ಭಾರತದ ಬಗ್ಗೆ ಭಾರತೀಯರಿಗೆ ನಿಮ್ಮ ಸಂದೇಶ ಏನು ಅಂತ. ಆನಂದ ಕುಮಾರ ಸ್ವಾಮಿಗಳು ಒಂದು ಮಾತನ್ನ ಹೇಳ್ತಾರಂತೆ, ಭಾರತೀಯರು ತುಂಬಾ ಯೋಚನೆ ಮಾಡಬೇಕಾದಿಲ್ಲ, ರಮಣ ಮಹರ್ಷಿಗಳು, ವಿವೇಕಾನಂದರು, ಗಾಂಧೀಜಿಯವರು, ಡಿ.ವಿ.ಜಿಯವರು ಅವ್ರು ಹಾಕೊಂಡಂಥ ಮಾರ್ಗದಲ್ಲಿ ಭಾರತ ಮುನ್ನಡೆಯಲಿ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ರಮಣ ಮಹರ್ಷಿಗಳು, ವಿವೇಕಾನಂದರು ಅವರಿಬ್ರು ಅವ್ರು ಹೇಳುವಂತ ಮಾತಿನ ಸಮಯದಲ್ಲಿ ಇರಲಿಲ್ಲ, ಸ್ವರ್ಗಸ್ಥರಾಗಿದ್ರು. ಗಾಂಧೀಜಿ ಇದ್ರು, ಡಿ.ವಿ.ಜಿ ಇದ್ರು. ಹೀಗೆ ರಮಣ ಮಹರ್ಷಿಗಳು, ವಿವೇಕಾನಂದರು ನಮ್ಮ ದೇಶದ ಒಟ್ಟು ನಮ್ಮ ದೇಶ ಹೇಗಿರ್ಬೇಕು ಅಂತ ಕನಸ್ಕೊಂಡಂಥವ್ರು. ಗಾಂಧೀಜಿಯವರು ಹಾಗೇನೆ, ಅದೇ ರೀತಿ ಡಿ.ವಿ.ಜಿಯವರು ಕೂಡ ಅವರ ಮಾರ್ಗದರ್ಶನದಲ್ಲಿ ನಡೀರಿ ಅಂತ ಆನಂದ ಕುಮಾರ ಸ್ವಾಮಿಗಳು ಹೇಳ್ತಾರೆ ಅಂತಂದ್ರೆ ಡಿ.ವಿ.ಜಿ ಅವರ ಆ ಘನತೆ ಯಾವ ಎತ್ತರದ್ದಿರ್ಬೋದು ಅಂತ ನಾವು ಅಂದಾಜು ಮಾಡ್ಬೋದು. At the same time Ananda Kumara ಸ್ವಾಮಿಗಳು ಕೂಡ ಕನ್ನಡ ಬರಲ್ಲ. ಹಾಗೆ ಅಂಬೇಡ್ಕರ್ ಬಗ್ಗೆ ನಾನು ಉಲ್ಲೇಖ ಮಾಡಿದ್ನೋ ಅದೇ ರೀತಿ ಆನಂದ ಕುಮಾರ ಸ್ವಾಮಿಗಳಿಗೂ ಕನ್ನಡ ಬರಲ್ಲ. ಅವರಿಗೆ ಇಷ್ಟು ಇನ್ಫ್ಲೂಯೆನ್ಸ್ ಆಗಲಿಕ್ಕೆ ಕಾರಣ ಏನು ಏನು ಅಂತಂದ್ರೆ ಬಹಳ ಸರಳ. ಡಿ.ವಿ.ಜಿ ಅವರು ಕನ್ನಡದಲ್ಲಿ ಎಷ್ಟೆಲ್ಲ ಕೃತಿಗಳನ್ನು ಬರೆದಿದ್ದಾರೆ, ಎಷ್ಟೆಲ್ಲ ಸಾಹಿತ್ಯ ಕೃಷಿ ಮಾಡಿದ್ದಾರೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಆದರೆ 11,000ಕ್ಕೂ ಹೆಚ್ಚು ಪುಟಗಳಷ್ಟು ಡಿ.ವಿ.ಜಿ ಅವರು ಇಂಗ್ಲಿಷಲ್ಲಿ ಬರವಣಿಗೆಯನ್ನು ಮಾಡಿದ್ದಾರೆ. ಇದು ಕನ್ನಡಿಗರಿಗೆ ಒಂದೋ ಗೊತ್ತಿಲ್ಲದೆ ಇರ್ಬೋದು, ಅಥವಾ ಮರೆತು ಹೋಗಿರ್ಬೋದು, ಅಥವಾ ಹುಡುಕುವಂತ ಪ್ರಯತ್ನ ಮಾಡದೇ ಇರ್ಬೋದು. ಅವರ ಸಾಹಿತ್ಯದ ಬಗ್ಗೆ ಬರುವಾಗ ಮುಂದೆ ನಾನು ಹೇಳ್ತೀನಿ ಮುಂದೆ ಹೇಗೆ ಏನು ಅಂತ. ಹೀಗೆ ಡಿ.ವಿ.ಜಿ ಅವರು ರಾಜಕೀಯದಲ್ಲಿ ಇಷ್ಟೊಂದು ಪ್ರಭಾವಿಯಾಗಿದ್ರು ಅನ್ನೋದನ್ನ ನಾವು ಗಮನಿಸಬೇಕು ಅನ್ನೋದನ್ನ ಈ ಎಲ್ಲ ಸಂಗತಿಗಳನ್ನು ಹೇಳಿದೆ. ಇನ್ನೊಂದೆರಡು ಸಂಗತಿಗಳನ್ನು ನಿಮ್ಮ ಸಂಗಡ ಹೇಳಬೇಕು ಅಂತ ಅನ್ಸತ್ ನನಗೆ.
ಸ್ವಾತಂತ್ರ್ಯ ಸಿಕ್ಕಂಥ ಹೊಸತರಲ್ಲಿ ಎಲ್ಲ ಸಂಸ್ಥಾನಗಳು ಕೂಡ ದೇಶದ ಒಟ್ಟು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೇರ್ಕೋಬೇಕು ಅನ್ಕೊಂಡಾವಾಗ ಎಷ್ಟೋ ಸಂಸ್ಥಾನಗಳು ಒಪ್ಕೊಂಡಿಲ್ಲ. ಅವರನ್ನ ಹೇಗೆ ಬಗ್ಗಿಸ್ಬೇಕು, ಹೇಗೆ ಮಾಡಬೇಕು ಅಂತ ನೆಹರು ಅವ್ರನ್ನ, ಸರ್ದಾರ್ ಪಟೇಲ್ ಯಾವ ರೀತಿ ನಡ್ಕೊಂಡ್ರು ಅಂತ ನಮಗೆ ಜ್ವಲಂತ ಕಣ್ಣೆದುರಿಗೆ ಕಾಣಿಸುವಂಥದ್ದು ಹೈದರಾಬಾದ್. ಯಾವ್ಯಾವ ರೀತಿಯಲ್ಲೂ ಸಾಮದಾನ ಭೇದ ದಂಡ ಎಲ್ಲ ರೀತಿಯಲ್ಲೂ ಪ್ರಯೋಗಗಳನ್ನು ಮಾಡಿ ಸಂಸ್ಥಾನ ಸೇರಿಸ್ಕೊಂಡ್ರು. ಆದರೆ ನಮಗೆ ಗಮನಿಸಬೇಕಾದಂಥ ಒಂದು ಸಂಗತಿ ಏನಂದ್ರೆ, ಮೈಸೂರು ಮಹಾರಾಜರಿಗೂ ಮತ್ತು ಪಟೇಲರ ಒಟ್ಟು ಚರ್ಚೆಗಳಿಗೂ ಎಲ್ಲೋ ಭಿನ್ನಾಭಿಪ್ರಾಯ ಬರುತ್ತೆ. ಮೈಸೂರು ಮಹಾರಾಜರು ಪಟೇಲರ ಭೇಟಿ ಮಾಡಲ್ಲ ಅಂತ ಹೇಳ್ತಾರಂತೆ. ಡಿ.ವಿ.ಜಿ ಅವರಿಗೆ ಇಡೀ ದೇಶದ ಸಮಗ್ರತೆ ಮುಖ್ಯ ಆಗಿತ್ತು. ಆ ದೃಷ್ಟಿಯಿಂದ ಪಟೇಲರ ಜೊತೆಗೂ ಮಹಾರಾಜರ ಜೊತೆಗೂ ಡಿ.ವಿ.ಜಿ ಅವರಿಗೆ ಬಹಳ ಘನಿಷ್ಠವಾದಂಥ ಸಂಬಂಧ ಇತ್ತು. ಇಬ್ಬರನ್ನು ಮಾತಾಡಿಸ್ತಾರೆ, ಪಟೇಲರು ಭೇಟಿ ಆಗತ್ತೆ. ಮೈಸೂರು ಮಹಾರಾಜರು ಭಾರತದ ಜೊತೆಗೆ ಪ್ರಜಾಪ್ರಭುತ್ವದ ಜೊತೆ ಒಟ್ಟಿಗೆ ಸೇರುತ್ತಾರೆ. ಅಂದ್ರೆ ಭಿನ್ನಾಭಿಪ್ರಾಯವನ್ನ ಮರೆಸಿ ಭಾರತದ ಜೊತೆ ಒಟ್ಟು ಸೇರೋದಕ್ಕೆ ಡಿ.ವಿ.ಜಿಯವರ ಕೊಡುಗೆ ಮಹತ್ವದಾಗಿತ್ತು ಅಂತ ಇದನ್ನು ಕೂಡ ನಾಡೋಜ ಎಸ್.ಆರ್. ರಾಮಸ್ವಾಮಿಗಳು ತಮ್ಮ ಕೃತಿಯಲ್ಲಿ ಉಲ್ಲೇಖ ಮಾಡಿರುವಂತಹದ್ದು. 1927ನೇ ಇಸ್ವಿ ಹೊತ್ತಿಗೆ ಇಂಡಿಯನ್ ಸ್ಟೇಟ್ಸ್ ಪೀಪಲ್ ಕಾನ್ಫರೆನ್ಸ್ ಆಗತ್ತೆ. ಅಖಿಲ ಭಾರತ ಮಟ್ಟದ ಆ ಸಮಾವೇಶಕ್ಕೆ ಡಿ.ವಿ.ಜಿಯವರು ದಕ್ಷಿಣ ಭಾರತದ ಪ್ರತಿನಿಧಿಯಾಗಿ ಹೋಗಿರ್ತಾರೆ. ಒಬ್ಬ ರಾಜಕೀಯ ಪ್ರಮುಖ ಅಲ್ಲದೆ ಇದ್ರೆ ಈ ತರದ ಕಾನ್ಫರೆನ್ಸ್ಗೆ ಹೋಗುವಂತ ಅವಕಾಶ ಸಿಗ್ತಾ ಇರಲಿಲ್ಲ. 1929ರಲ್ಲಿ ತಿರುವಾಂಕೂರಲ್ಲಿ ನಡೆದಂತ ದಕ್ಷಿಣ ಭಾರತದ ದೇಶೀಯ ಪ್ರಜಾ ಸಮ್ಮೇಳನ, ಅಂದ್ರೆ ಸಂಸ್ಥಾನಗಳ ಸಮ್ಮೇಳನಗಳು, ಆ ಸಮ್ಮೇಳನಕ್ಕೆ ವಿಶ್ವೇಶ್ವರಯ್ಯ ಅವರು ಅಧ್ಯಕ್ಷರಾಗಿರ್ತಾರೆ, ಡಿ.ವಿ.ಜಿ ಅವರು ಅದರ ಕಾರ್ಯದರ್ಶಿ ಆಗಿರ್ತಾರೆ. ಅಂದ್ರೆ ಸಂಸ್ಥಾನಗಳ ಬಗ್ಗೆ ಬಹಳ ಅಧಿಕೃತವಾಗಿ ಹೇಳ್ಬೋದಾದಂತ ಆ ತರದ ವಿಶೇಷತೆ, ಆ ತರದ ಜ್ಞಾನ ಅದು ಡಿ.ವಿ.ಜಿ ಅವರಿಗಿತ್ತು ಅಂತ. 47ನೇ ಇಸ್ವಿಯಲ್ಲಿ ಸ್ವಾತಂತ್ರ್ಯ ಸಿಕ್ತು. ಅಖಂಡವಾಗಿದ್ದಂಥ ದೇಶ ತ್ರಿಖಂಡ ಆಯಿತು, ಮೂರು ಭಾಗ ಆಗೋಯ್ತು. ಸ್ವತಃ ಯಾರ್ಯಾರು ಅಖಂಡವಾಗಿರ್ಬೇಕು ಅಂತ ಹೇಳಿದ್ರು ಅಂಥವರೆಲ್ಲರೂ ಕೂಡ ರಾಜಕೀಯವಾಗಿ ಅಧಿಕಾರವನ್ನು ಗಳಿಸ್ಕೊಂಡ್ರು. ಅಪಾರವಾದಂಥ ಸಾವು ನೋವು ಆಯಿತು. ಅಪಾರ ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ನಾವೆಲ್ಲೋ ಒಂದ್ ಸಣ್ಣ ಗುಬ್ಬಚ್ಚಿ ಸತ್ತು ಹೋಯ್ತು ಅಂದ್ರೆ ನಾವು ಎಷ್ಟು ವ್ಯಥೆ ಪಡ್ತೀವಿ. ಆದ್ರೆ ಸ್ವಾತಂತ್ರ್ಯ ಹಾಗೆ ಸಿಕ್ಕಿಲ್ಲ. ಲಕ್ಷ ಲಕ್ಷ ಜನರ ಸಾವಿನ ಮೇಲೆ ಹೋರಾಟ ನಡೆದಂಥ ಸಾವಲ್ಲ, ಅನ್ಯಾಯದ ಸಾವಿನ ಮೇಲೆ ಸ್ವಾತಂತ್ರ್ಯ ಸಿಕ್ತು. ಅದೇ ಸಮಯದಲ್ಲಿ ಡಿ.ವಿ.ಜಿಯವರಿಗೆ ಒಂದು ಸುದ್ದಿ ಸಿಗುತ್ತೆ, ಬೆಂಗಳೂರಲ್ಲೂ ಕೂಡ ಗಲಾಟೆ ಆಗ್ಬೋದು ಅಂತ. ಬೆಂಗಳೂರು ಕೂಡ ಗಲಾಟೆ ಆಗ್ಬೋದು ಅಂತ. ಈ ಗಲಾಟೆ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಡಿ.ವಿ.ಜಿ ಅವರು ರಾತ್ರಿ ಕಾವಲು ಪಡೆಯನ್ನು ಕಟ್ತಾರಂತೆ. ರಾತ್ರಿ ಕಾವಲು ಪಡೆ ಕಟ್ಕೊಂಡು ರಾತ್ರಿ ಪೂರ್ತಿ ತಾನೂ ಗಸ್ತಿರ್ತಾರೆ. ತಮ್ಮ ಜೊತೆಲಿದ್ದಂಥ ತಂಡದವರಿಗೂ ಕೂಡ ಯಾವ್ಯಾವ ಸೂಕ್ಷ್ಮ ಪ್ರದೇಶಗಳಿದೆ, ಎಲ್ಲಿ ರಕ್ಷಣೆ ಬೇಕು ಅದನ್ನು ಗುರುತು ಹಾಕೊಂಡು ಕಾವಲು ಪಡೆಗಳ ಮುಖಾಂತರ ತಿಂಗಳು ತಿಂಗಳುಗಳ ತನಕ ರಾತ್ರಿ ಕಾವಲನ್ನು ಕಾಯ್ತಾರೆ. ಇದು ಕೂಡ ಎಸ್.ಆರ್. ರಾಮಸ್ವಾಮಿಗಳು ಮಾಡಿರುವಂತಹ ಪಟ್ಟಿಯಲ್ಲಿದೆ, ಅವ್ರು ಮಾಡಿರುವಂಥ ಉಲ್ಲೇಖ ಮಾಡಿರುವಂಥದ್ದು ಅಂತ. ಮತ್ತು ಆಗಿನ ಸಾವು ನೋವು ನಡೀತಲ್ಲ, ಆ ಸಮಯದಲ್ಲಿ ನಿರಾಶ್ರಿತರಿಗೆ ಅಪಾರವಾದಂತಹ ಸಹಾಯವನ್ನು ಕೊಡೋದಕ್ಕೂ ಕೂಡ ಡಿ.ವಿ.ಜಿಯವರು ತಮ್ಮ ತಂಡದ ಜೊತೆಗೆ ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ಪ್ರಯತ್ನವನ್ನು ಹಾಕ್ತಾರೆ. ಹೀಗೆ ರಾಜಕೀಯವಾಗಿ ಬಹಳ ಸಕ್ರಿಯವಾಗಿದ್ದಂತಹ ಚಟುವಟಿಕೆ ಅದು ಡಿ.ವಿ.ಜಿ ಅವ್ರದ್ದಿತ್ತು. ಮೈಸೂರಿನ ದಿವಾನರು ಅಂದ್ರೆ ಈಗಿನ ಮುಖ್ಯಮಂತ್ರಿಗಳು ಅಂತ ಹೇಳ್ಬೋದು. ಮೈಸೂರಿನ ಆಗಿನ ದಿವಾನರುಗಳು ಅದು ಮಿರ್ಜಾ ಇಸ್ಮಾಯಿಲ್ ಅವರಾಗಿರ್ಬೋದು, ವಿಶ್ವೇಶ್ವರಯ್ಯವರಾಗಿರ್ಬೋದು, ಅಂಥವ್ರೆಲ್ಲರ ಜೊತೆಗೆ ಬಹಳ ಘನಿಷ್ಠವಾದಂಥ ಸಂಬಂಧ ಅದು ಡಿ.ವಿ.ಜಿ ಅವರಿಗಿತ್ತು. ಮಿರ್ಜಾ ಇಸ್ಮಾಯಿಲ್ ಅವರು ನಿವೃತ್ತಿ ಆದ ನಂತರ ಯಾಕೋ ಗೊತ್ತಿಲ್ಲ, ಡಿ.ವಿ.ಜಿ ಅವರಿಗೂ ಅನಿಸ್ತಂತೆ ರಾಜಕೀಯ ಯಾಕೋ ಸಾಕು, ಇನ್ನು ಬೇಡ ಅಂತ. ಆ ಎತ್ತರದಲ್ಲಿದ್ದಂಥ ವ್ಯಕ್ತಿ ನಿಶ್ಚಯ ಮಾಡ್ತಾರೆ. ಮತ್ತು ಅದೇ ಹೊತ್ತಿಗೆ ಅವರಾತ ನಿರ್ಣಯ ಬರ್ಲಿಕ್ಕೂ ಒಂದು ಕಾರಣ ಇರುತ್ತೆ. ತುಂಬಾ ಜನ ಡಿ.ವಿ.ಜಿ ಅವರ ಆತ್ಮೀಯರು ಹೇಳ್ತಾ ಇರ್ತಾರೆ, ನೀವು ಚುನಾವಣೆ ಕಂಟೆಸ್ಟ್ ಮಾಡಿ, ಚುನಾವಣೆ ಗೆಲ್ಬೇಕು ನೀವು ಅಂತ. ಆದ್ರೆ ಡಿ.ವಿ.ಜಿ ಅವರು ಒಪ್ಕೊಳ್ಳಲ್ಲ. ಅದಕ್ಕೆ ಅಗೇನ್ ಎಸ್.ಆರ್. ರಾಮಸ್ವಾಮಿಗಳೇ ಉಲ್ಲೇಖ ಮಾಡಿರೋ ಹಾಗೆ ತೆಲುಗಲ್ಲಿ ಒಂದು ಹಾಡು, ಅದು ಒಂದು ಮದುವೆ ಮನೆಯ ಸ್ಪೀಕರಲ್ಲಿ ಬರ್ತಾ ಇರುತ್ತಂತೆ. ಒಕ ಮಾಟ ಒಕ ಬಾಣಮು ಒಕ ಪತ್ನಿ ವೃತುಡೆ ಒಕ ಚಿತ್ತಮು ಗಲವಾಡೆ ಒಕ ನಾಡುನು ಮರ ಒಕವೇ ಅಂತ. ಅದು ಬಹಳ ಸುಂದರವಾದಂಥ ಪದ್ಯ. ನಾನು ಕೇಳಿಸ್ಕೊಂಡೆ, ಯೂಟ್ಯೂಬಲ್ಲಿ ಸಿಗತ್ತೆ ಆ ಪದ್ಯ. ಈ ಹಾಡನ್ನು ಕೇಳಿಸ್ಕೊಂಡಾಗ ಬಹುಶಃ ಅರ್ಥ ಆಗಿರ್ಬೋದು. ಒಕ ಮಾಟ ಒಂದೇ ಮಾತು, ಒಕ ಬಾಣ ರಾಮನ ಬಗ್ಗೆ ಹೇಳಿರುವಂತ ಮಾತದು. ರಾಮ ಒಂದೇ ಬಾಣ ಗುರಿ ತಪ್ಪಲ್ಲ ಅಂತ ಹೇಳ್ತೀವಲ್ಲ ಹಾಗೆ ಅಂತ. ಒಕ ಪತ್ನಿ ವ್ರತೊಡೆ, ರಾಮ ಏಕಪತ್ನಿ ವ್ರತಸ್ಥನಾಗಿದ್ದ ಅಂತ. ಇದನ್ನು ಕೇಳಿದಂತ ಡಿ.ವಿ.ಜಿ ಅವರಿಗೆ ಅನ್ಸುತ್ತೆ, ನನ್ನ ಜೀವನದಲ್ಲೂ ಕೂಡ ನಾನು ನಿರ್ಣಯ ತಗೋಬೇಕು ಅಂತ. ಇದು ರಾಜಕೀಯ ಜೀವನಕ್ಕೂ ಹೌದು, ಅವರ ವೈಯಕ್ತಿಕ ಜೀವನಕ್ಕೂ ಹೌದು. ಆ ಹೊತ್ತಿಗೆ ಡಿ.ವಿ.ಜಿ ಅವ್ರ ಮನೆಯವರು ಒಂದು ಅಗ್ನಿ ಅವಘಡದಲ್ಲಿ ತೀರ್ಕೊಂಡಿರ್ತಾರೆ. ಆ ಕಥೆಗಳು ನಾನು ವೈಯಕ್ತಿಕವಾದಂಥ ಜೀವನಕ್ಕೆ ತುಂಬಾ ಹೋಗಲ್ಲ. ಅವರಿಗೂ ಒತ್ತಡ ಇರುತ್ತೆ ಇನ್ನೊಂದು ಮದುವೆ ಆಗಿ ಅಂತ. ಆ ಎರಡಕ್ಕೂ ಡಿ.ವಿ.ಜಿ ಅವರು ಈ ಮಾತಿನ ಮುಖಾಂತರ, ಈ ಹಾಡಿನ ಮುಖಾಂತರ ಒಂದು ನಿರ್ಣಯ ತಗೋತಾರೆ. ರಾಜಕೀಯವೂ ಸಾಕು, ಎರಡನೇ ಮದುವೆ ಆಗಲ್ಲ ಅಂತ. ರಾಜಕೀಯ ಸಾಕು ಅಂತ ನಿರ್ಣಯ ತಗೋತಾರೆ. ಆದ್ರೆ ಸಮಾಜ ಸೇವೆ ಹಿಂದಕ್ಕೆ ಬರಲ್ಲ. ಸಾಮಾಜಿಕವಾಗಿ ಏನು ಕೆಲಸ ಆಗ್ಬೇಕು ಆ ಎಲ್ಲ ಚಟುವಟಿಕೆಯನ್ನು ಮಾಡ್ತಾ ಇರ್ತಾರೆ, ರಾಜಕೀಯ ಬೇಡ ಅಂತ ನಿರ್ಣಯ ಮಾಡ್ತಾರೆ. ಅದೇ ರೀತಿ ಮದುವೆನೂ ಆಗ್ಬಾರ್ದು ಅಂತ ನಿಶ್ಚಯವನ್ನು ತಗೋತಾರೆ. ವಿಧವಾ ವಿವಾಹ ಆಗಿನ ಕಾಲದಲ್ಲಿ ವಿಧವೆಯರು ತುಂಬಾ ಜನ ಇರ್ತಾ ಇದ್ರು. ಯಾಕೆಂದ್ರೆ ಬಾಲ್ಯ ವಿವಾಹ ಇತ್ತು, ಚಿಕ್ಕ ವಯಸ್ಸಲ್ಲಿ ಮದುವೆ ಆಗ್ತಾ ಇತ್ತು, ಸಾಂಕ್ರಾಮಿಕ ರೋಗಗಳು ಬರ್ತಾ ಇತ್ತು, ಅದಕ್ಕೆ ಮದ್ದು ಔಷಧಿ ಸಿಗ್ತಾ ಇರಲಿಲ್ಲ. ಆ ಕಾರಣದಿಂದಾಗಿ ಗಂಡ ಸತ್ತಾಗ ಸ್ತ್ರೀಯರನ್ನ ಬಹಳ ಕೆಟ್ಟ ರೀತಿಯಲ್ಲಿ ನಡೆಸ್ಕೊಳ್ಳುವಂಥದ್ದು ಆಗಿನ ಕಾಲಘಟ್ಟದಲ್ಲಿ ಇತ್ತು. ಆದ್ರೆ ಡಿ.ವಿ.ಜಿ ಅವರು ವಿಧವಾ ವಿವಾಹಕ್ಕೆ ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನ ಹಾಕ್ತಾರೆ. ಸ್ವತಃ ಇವರು ಮದುವೆ ಆಗಿರಲ್ಲ. ವಿಧವಾ ವಿವಾಹ ಅಂತ ಗೊತ್ತಾದ್ರೆ ಪುರೋಹಿತರು ಸಿಗ್ತಾ ಇರಲಿಲ್ಲಂತೆ. ಮದುವೆ ಆಗ್ಬೇಕು, ಪುರೋಹಿತರು ಬಂದು ಎರಡು ಮಂತ್ರ ಆದ್ರೆ ಹೇಳ್ಬೇಕಲ್ಲ, ಪುರೋಹಿತರು ಸಿಗ್ತಾ ಇರಲಿಲ್ಲ. ಅದಕ್ಕಾಗಿ ಇವರೇ ಸ್ವತಃ ಒಂದಷ್ಟು ಮಂತ್ರ ಕಲ್ತ್ಕೊಂಡು ಇವರೇ ಮಂತ್ರ ಹೇಳ್ತಾನೆ ಪುರೋಹಿತ ಆಗ್ತೀನಿ ಅಂತ, ವಿಧವಾ ವಿವಾಹ ಆಗ್ಬೇಕು ಅಂತ. ಹೀಗೆ ಒಂದು ಸಾಮಾಜಿಕವಾದಂಥ ದೃಷ್ಟಿಕೋನ ಇದೆಯಲ್ಲ, ಅದು ಡಿ.ವಿ.ಜಿ ಅವರ ಮಹತ್ವ ಅಂತ. ಉಪ್ಪಿನ ಸತ್ಯಾಗ್ರಹದಲ್ಲಿ ಬಹಳ ಸಕ್ರಿಯವಾಗಿ ಡಿ.ವಿ.ಜಿ ಅವರು ಪಾಲ್ಗೊಂಡಿದ್ರು ಅನ್ನೋದಕ್ಕೆ ದಾಖಲೆಗಳಿದೆ. 1931ನೇ ಇಸ್ವಿಯಲ್ಲಿ ಬೆಂಗಳೂರಲ್ಲಿ ನಡೆದಂತ ದೇಶೀಯ ಸಂಸ್ಥಾನಗಳ ಪ್ರಜಾ ಪರಿಷತ್ತಿನ ಸಂಯೋಜನೆಯಲ್ಲಿ ಡಿ.ವಿ.ಜಿ ಅವರು ಬಹಳ ಪ್ರಮುಖರಾಗಿದ್ದರು. ಅಗೇನ್ ಸಂಸ್ಥಾನಕ್ಕೆ ಬರ್ತಾ ಇದ್ದೀನಿ. ಹೀಗೆ ಡಿ.ವಿ.ಜಿ ಅವರ ಕೊಡುಗೆಗಳನ್ನ ಹೇಳ್ತಾ ಹೋದ್ರೆ ರಾಜಕೀಯವಾಗಿ ತುಂಬಾ ಇದೆ. ಮೊದಲನೇ ಸಾರಿ ಗಾಂಧೀಜಿಯವರು ಬೆಂಗಳೂರಿಗೆ ಭೇಟಿ ಕೊಟ್ಟಾಗ ಅದು ಭೇಟಿ ಕೊಡ್ಲಿಕ್ಕೆ ಕಾರಣ ಆದಂಥವ್ರನ್ನೇ ಡಿ.ವಿ.ಜಿ ಅವರು. ಹಾಗೆ ನೋಡಿದ್ರೆ ವೈಚಾರಿಕವಾಗಿ ಡಿ.ವಿ.ಜಿ ಅವರಿಗೂ ಗಾಂಧೀಜಿಯವರಿಗೂ ಒಪ್ಪಿಗೆ ಇತ್ತು ಅಂತಿಲ್ಲ. ಗಾಂಧೀಜಿಯವರ ಎಷ್ಟೋ ವಿಷಯಗಳನ್ನ ಡಿ.ವಿ.ಜಿ ಒಪ್ಪಿರಲಿಲ್ಲ. ಅದನ್ನ ಅವರ ಲೇಖನಗಳಲ್ಲಿ, ಪತ್ರಿಕೆಗಳಲ್ಲಿ, ಅವರ ಪತ್ರಿಕೆಗಳಲ್ಲಿಯೂ ಬೇರೆ ಪತ್ರಿಕೆಗಳಲ್ಲಿಯೂ ಅವರು ಬರೆದು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಗಾಂಧೀಜಿ ಅಂತ ಗಾಂಧೀಜಿ ಬೆಂಗಳೂರಿಗೆ ಬರಬೇಕು, ಯಾಕೆಂದ್ರೆ ಜನ ಅವರನ್ನು ಒಪ್ಕೊಂಡಿದ್ದಾರೆ. ವೈಚಾರಿಕ ಬೇರೆ ಬೇರೆ, ಆದ್ರೆ ದೇಶ ದೃಷ್ಟಿಯಿಂದ ನೋಡಿದಾಗ ಆ ವಿಷಯವೇ ಬೇರೆ ಅನ್ನೋ ಕಾರಣಕ್ಕೆ ಗಾಂಧೀಜಿಯವರನ್ನು ಮೊದಲನೇ ಸಾರಿ ಬೆಂಗಳೂರಿಗೆ ಕರೆಸಿದ್ದು ಡಿ.ವಿ.ಜಿ ಅವರನ್ನೇ. ಗೋಖಲೆ ಸಂಸ್ಥೆಯಲ್ಲಿ ಗೋಖಲೆಯವರ ಭವ್ಯವಾದಂಥ ಭಾವಚಿತ್ರವನ್ನ ಗಾಂಧೀಜಿಯವರ ಹತ್ರನೇ ಅನಾವರಣ ಮಾಡಿಸ್ತಾರೆ. ಆ ಮಟ್ಟಿನ ಬಹಳ ಆತ್ಮೀಯವಾದಂಥ ಸಂಬಂಧ ರಾಜಕೀಯ ಪ್ರಮುಖರುಗಳ ಮಧ್ಯದಲ್ಲಿ ಡಿ.ವಿ.ಜಿ ಅವರಿಗಿತ್ತು. ಗಾಂಧೀಜಿಯವರ ಮಗ ದೇವದಾಸ್ ಗಾಂಧಿ ಅವರ ಜೊತೆ ಬಹಳ ಒಳ್ಳೆ ಫ್ರೆಂಡ್ಶಿಪ್ ಕೂಡ ಅವರಿಗಿತ್ತಂತೆ. ಹೀಗೆ ರಾಜಕೀಯವಾಗಿ ಅವರ ವಿಶಾಲತೆ ಅದು ಬಹಳ ಇತ್ತು ಅಂತ. ಕೇವಲ ಸಾಹಿತ್ಯ ಅದು ಡಿ.ವಿ.ಜಿ ಅಲ್ಲ ಅನ್ನೋದನ್ನ ಹೇಳೋದಕ್ಕೋಸ್ಕರ ಇಷ್ಟೆಲ್ಲವನ್ನು ಹೇಳುವಂತ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇನ್ನೂ ತುಂಬಾ ತುಂಬಾ ಇದೆ. ಅಂಬೇಡ್ಕರ್ ಅವರು ಅಥವಾ ವಿ.ಪಿ. ಮೆನನ್ ಅವರು ಅಥವಾ ಆನಂದ ಕುಮಾರಸ್ವಾಮಿಗಳು ಅವರುಗಳು ಆ ಮಟ್ಟದಲ್ಲಿ ಹೇಳೋದಕ್ಕೆ ಯಾವ ಆಧಾರದಲ್ಲಿ ಅವರು ನಂಬಿಕೊಂಡ್ರು ಆ ಮಟ್ಟಿಗೆ, ಅಥವಾ ಡಿ.ವಿ.ಜಿ ಅವರ ವಿದ್ವತ್ ಯಾವ ಮಟ್ಟಿಗೆ ಇತ್ತು ಅನ್ನೋದಕ್ಕೂ ಕೂಡ ನಾವು ಯೋಚನೆ ಮಾಡ್ಬೋದು ಅನ್ಸುತ್ತೆ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?